Hello everyone, welcome to my YouTube channel. ನಾನು ನಿಮಗೆ ಇವತ್ತು ಮತ್ತೊಂದು workfromhomejob update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಜಾಬ್ ಹೆಂಗೆ ಅಪ್ಲೈ ಮಾಡೋದು, ಏನೇನು ರಿಕ್ವೈರ್ಮೆಂಟು ಮತ್ತು ಯಾರು ಯಾರ್ಯಾರು ಅಪ್ಲೈ ಮಾಡೋದು ಅಂತ ವೀಡಿಯೋದಲ್ಲಿ ಹೇಳಿದ್ದೀನಿ. ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಬನ್ನಿ, ಇವಾಗ ವೀಡಿಯೋದಲ್ಲಿ ಮುಂದೆ ಹೋಗಿ ರಿಕ್ವೈರ್ಮೆಂಟು ಮತ್ತು ಯಾವ ಕಂಪ್ನಿ ಅಂತ ಎಲ್ಲ ನೋಡ್ಕೊಂಬರೋಣ. ಈ ಕಂಪ್ನಿ ಬಂದ್ಬಿಟ್ಟು ಕ್ಯಾಕ್ಟಸ್ ಕಮ್ಯುನಿಕೇಷನ್ಸ್ ಅಂತ. ಇವರು ಬ್ಯಾಂಗ್ಳೂರು ಇರೋದು ಹೆಡ್ ಲೊಕೇಶನ್, ಬಟ್ ಇವರು ರಿಮೋಟ್ ಲೊಕೇಶನ್ ಹೈಯರ್ ಮಾಡ್ತಾರೆ. ರಿಮೋಟ್ ಅಂದರೆ workfromhomejob hire ಮಾಡ್ತಿದ್ದಾರೆ. ಯಾವುದು ಅಂದರೆ Customer service manager role hire ಮಾಡ್ತಿದ್ದಾರೆ. ಇದು ಕಂಪ್ನಿ ಬಗ್ಗೆ ಫಸ್ಟು ತಿಳಿಸೋರೆ. ಇವ್ರು ಏನು ಅಂತ ಅಂದರೆ, it's a remote first organization, we em embrace and accelerate from anywhere culture. ಅಂದರೆ ಇವ್ರು ಯಾವುದೇ ರೋಲ್ಗೆ ಹೈಯರ್ ಮಾಡಿದ್ರು ವರ್ಕ್ ಫ್ರಮ್ ಹೋಮ್ ರೋಲ್ಗೆ ಹೈಯರ್ ಮಾಡ್ತಾರಂತೆ. ಇವ್ರ ಕಂಪ್ನಿ ಸಹ ಫಸ್ಟ್ ರಿಮೋಟ್ ಫಸ್ಟ್ ಅಂತೆ. ಸೊ ನಾವು ಎಲ್ಲಿ ಬೇಕಾದರೂ ಇರ್ಬೋದು. May be required to travel to our Mumbai office based on business requirement from our company team event. ಅಂದರೆ ಏನಾರ ಟೀಮ್ ಇವೆಂಟ್, ಟೀಮ್ ಔಟಿಂಗ್ ಏನಾರ ಇದ್ದರೆ, ಅವಾಗಿದ್ದರೆ ಮುಂಬೈಗೆ ಹೋಗೋ ಚಾನ್ಸಸ್ ಕರೀತಾರೆ. ನಮ್ಗೆ ಆಗಲ್ಲ ಅಂತಂದರೆ ಏನಿಲ್ಲ. ಸೊ ಇದು ಕಂಪ್ಲೀಟ್ ರಿಮೋಟ್ ಲೊಕೇಶನ್ಗೆ ಹೈಯರ್ ಮಾಡ್ತಿರೋದು. ಇದು ರೋಲ್ ಬಗ್ಗೆ ಓವರ್ ವ್ಯೂ ಕೊಟ್ಟಿದ್ದಾರೆ, ಸಿಂಪಲಾಗಿ ನೋಡೋಣ. Respond promptly to inbound customer request via email and C R. ಅಂದರೆ ನಾವಿಲ್ಲಿ ಯಾವುದೇ ಕಾಲ್ ಮಾಡಲ್ಲ, ಅವ್ರು ಕಾಲ್ ಮಾಡಿರೋದಕ್ಕೆ ನಾವು ಪ್ರಮೋಟ್ ಅಂದರೆ ಬೇಗ ರೆಸ್ಪಾಂಡ್ ಮಾಡಬೇಕು. ಇಮೇಲ್ ಅಥವಾ ಸಿ ಆರ್ ಎಮ್ ಅಂತ ಇರುತ್ತೆ ಅವ್ರದ್ದೊಂದು ಅಪ್ಲಿಕೇಶನ್, ಅದ್ರ ಮೂಲಕ ನಾವು ರೆಸ್ಪಾಂಡ್ ಮಾಡಬೇಕು ಅಂತ ಹೇಳ್ತವ್ರೆ. Take ownership of customer experience, influencing the decision to buy, renew or expand the services. ಅಂದರೆ ಕಸ್ಟಮರ್ಗೆ ಕನ್ವಿನ್ಸ್ ಮಾಡಬೇಕು, ಅಂದರೆ ನಾವು ಮಾತಾಡೋದ್ರಿಂದ ಕನ್ವಿನ್ಸ್ ಆಗಬೇಕು ಅಂತ ಹೇಳ್ತೇವೆ, ಓನರ್ಶಿಪ್ ತಗೋಬೇಕು ಅಂತ. ಮತ್ತು ಸ್ಟ್ರಾಂಗ್ ಟೀಮ್ ವರ್ಕ್ ಇರಬೇಕು, ಪಂಕ್ಚುಯಾಲಿಟಿ ಇರಬೇಕು ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್, ಅಂದರೆ time to time problem solve ಮಾಡೋದು ಆ ಥರ ಇರಬೇಕು ಅಂತ ಹೇಳ್ತವ್ರೆ. ಮತ್ತು ಇದು ಯಾವುದೇ ನೈಟ್ ಶಿಫ್ಟ್ ಇರಲ್ಲ, specifically for the day shift ಅಂತ ಇದು ಹೈಯರ್ ಮಾಡ್ತಿರೋದು. So no no night shift, ಅಂದರೆ ಮಾಮೂಲಿ ನೈನ್ ಟು ಸಿಕ್ಸ್ ಜಾಬ್ ಇರುತ್ತೆ. Only candidate who are comfortable working during the day are encouraged to apply. ಅಂದರೆ ನಿಮ್ಗೇನಾದರೂ ಆಫಿ ಬೇರೆ ವರ ಡೇ ಟೈಮಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ ಅನ್ನೋರು ಅಪ್ಲೈ ಮಾಡಬೇಡಿ ಅಂತಲೇ ಹೇಳ್ತಿದ್ದಾರೆ. So you will be expected to work a nine hour shift any time between five M to eight P M. ಅಂದರೆ ಫೈವ್ ಎ ಎಮ್ಮಿಂದ ಏಯ್ಟ್ ಪಿ ಎಮ್ ಅಂದರೆ ಶಿಫ್ಟ್ ಇರುತ್ತೆ ಅನಿಸುತ್ತೆ, ಟೂ ಶಿಫ್ಟ್ ಇರುತ್ತೆ ಅಷ್ಟೇ, ಆ ಥರ ಹೇಳೋರೆ. ಮತ್ತು ಇದು ವೀಕ್ ಡೇಸಲ್ಲಿ, ವೀಕೆಂಡ್ಸಲ್ಲಿ ವರ್ಕ್ ಮಾಡಬೇಕು, ವೀಕ್ ಡೇಸಲ್ಲಿ ಹಾಲಿಡೇ ಕೊಡ್ತಾರಂತೆ. ಅಂದರೆ ಸಮ್ ಟೈಮ್ ಯಾವಾಗಲೂ ವೀಕೆಂಡ್ಸಲ್ಲಿ ವರ್ಕ್ ಇರಲ್ಲ, ಯಾವಾಗಲಾದ್ರೂ ಇದ್ದರೆ ವೀಕೆಂಡ್ಸಲ್ಲಿ, ಅಂದರೆ ತಿಂಗ್ಳಿಗೆ ಒಂದು ಸಲ ನಮ್ಮ ಶಿಫ್ಟ್ ಬರುತ್ತೆ ಅಂದ್ಕೊಳ್ಳಿ ವೀಕೆಂಡ್ಸಲ್ಲಿ. ಸೊ ಆವಾಗ ನಮಗೆ ಬೇರೆ ಮಂಗಳವಾರನೋ ಶುಕ್ರವಾರ, ಸಾರಿ, ಸೋಮವಾರನೋ ಮಂಗಳವಾರನೋ ಅಥವಾ ಗುರುವಾರನೋ ಶುಕ್ರವಾರನೋ ಹಾಲಿಡೇ ಕೊಡ್ತಾರೆ ಅಂತ ಹೇಳೋರೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ಲಿಸ್ಟ್ ಮಾಡೋರೆ, ಇದು ಜಾಬ್ದು ಏನು ಅಂತ ನೋಡ್ಕೊಂಬರೋಣ.
Deeply understand customer needs and requirement and provide them with the best suited price, service and delivery option from the outset. Customer call ಮಾಡ್ತಾರಲ್ಲ ನಮಗೆ, ನಾವು ಯಾವುದೋ ಕಾಲ್ ಮಾಡಲ್ಲ, ಬರೋ ಕಾಲ್ನ ರಿಸೀವ್ ಮಾಡಬೇಕಲ್ವ? ಅವ್ರು ಕಾಲ್ ಮಾಡ್ತಾರಲ್ಲ, ಅವಾಗ ನಾವು ಅಂಡರ್ಸ್ಟ್ಯಾಂಡ್ ಮಾಡಬೇಕು ಮಾಡ್ಕೋಬೇಕು ಅವ್ರದ್ದು ಏನೇನು ರಿಕ್ವೈರ್ಮೆಂಟು ಮತ್ತು ಎಷ್ಟು ಪ್ರೈಸ್ಗೆ ತಗೊಳ್ತಾರೆ ಮತ್ತು ಯಾವ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಅಂತ. ಸೊ ಅವ್ರಿಗೆ ಯಾವ ಪ್ರಾಡಕ್ಟ್ನ ನಾವು ಸಜೆಸ್ಟ್ ಮಾಡಬೇಕು, ಈ ಪ್ರಾಡಕ್ಟ್ನ ತಗೊಳ್ಳಿ ಅಂತ ಹೇಳಬೇಕು. ಮತ್ತು ಏನು, inbound support ticket, ensuring customer sir receive timely and useful information and reduce the friction and while using the service ಅಂತ. ಇನ್ಬೌಂಡ್ ಕಾಲ್ಸ್ ಬಂದಿರುತ್ತಲ್ಲ, ಅಂದರೆ ಕ್ವೇರೀಸ್ ಬಂದಿರುತ್ತಲ್ಲ ಕಸ್ಟಮರ್ ಕಡೆಯಿಂದ, ಯಾವುದು ಅಂದರೆ ಯಾವ ಬೈ ಮಾಡೋದು, ಏನಾದ್ರು ಇಶ್ಯೂ ಇದ್ದರೆ ಅವ್ರದ್ದೆಲ್ಲ ನಾವು ಕರೆಕ್ಟ್ ಕರೆಕ್ಟಾಗಿ ನಾವು ಸೊಲ್ಯೂಷನ್ ಕೊಡಬೇಕು. ಅಂದರೆ ಸುಮ್ಮನೆ ಎಲ್ಲನೂ ಗುಡ್ಡೆ ಹಾಕ್ಕೊಂಡು ಒಂದೇ ಸಲ ಸೊಲ್ಯೂಷನ್ ಕೊಡೋದಲ್ಲ, ರೆಸ್ಪಾಂಡ್ ಮಾಡ್ತಾ ಇರಬೇಕು ಟೈಮ್ಲಿ ಅಂತ ಹೇಳ್ತವ್ರೆ. ಮತ್ತು maximum cus maximise the customer satisfaction through accurate and timely resolution. So customers happy ಆಗೋದು ಯಾವಾಗ? ನಾವು ಅವ್ರ ಇಶ್ಯೂಗೆ, ಅವ್ರದ್ದೇನೋ ಕ್ವೇರೀಸ್ಗೆ ಟೈಮ್ ಟೈಮ್ಲಿ ರೆಸ್ಪಾಂಡ್ ಮಾಡಿದ್ರೆ, ಅವ್ರಿಗೆ ಸ್ಯಾಟಿಸ್ಫೈಡ್ ರೆಸೊಲ್ಯೂಷನ್, ಅಂದರೆ ಅವ್ರಿಗೇನೋ ಇಶ್ಯೂಗೆ ಸ್ಯಾಟಿಸ್ಫೈಡ್ ಸೊಲ್ಯೂಷನ್ ಕೊಟ್ಟಾಗ ಅವ್ರಿಗೆ ಖುಷಿ ಆಗುತ್ತೆ. ಸೊ ಅದು ಮ್ಯಾಕ್ಸಿಮಮ್ ಕಸ್ಟ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಚೀವ್ ಮಾಡಬೇಕು ಈ ರೋಲಲ್ಲಿ ಅಂತ ಹೇಳ್ತಾರೆ. ಮತ್ತು customer need problem before they surface, develop deep customer initiation, ಅಂದರೆ ಕಸ್ಟಮರ್ಸ್ ಜೊತೆ ಒಳ್ಳೆ ರಿಲೇಷನ್ಶಿಪ್ ಬಾಂಡ್ ಮಾಡ್ಕೋಬೇಕು ಅಂತ ಹೇಳ್ತವ್ರೆ. Troubleshoot and resolve client complaint and other general account enquiry in single customer interaction to create prompter and enhance the customer experience. ಅಂದರೆ ಒಂದೊಂದು ಇಶ್ಯೂಗೂ ಒಂದು ಸಲ ಕಾಲ್ ಮಾಡಿರ್ತಾರೆ ಅಂದ್ಕೊಳ್ಳಿ, ಆ ಒಂದು ಇಶ್ಯೂ ಹೇಳ್ತಾ ಇರ್ತಾರೆ. ಸೊ ಆ ಇಶ್ಯೂಗೆ ಇಲ್ಲ, ಇದೊಂದು ಇಶ್ಯೂಗೆ ಅಷ್ಟೇ ನಾವು ಸೊಲ್ಯೂಷನ್ ಕೊಡೋದು, ನೆಕ್ಸ್ಟ್ ಇಶ್ಯೂಗೆ ನೆಕ್ಸ್ಟ್ ಕಾಲ್ ಮಾಡಿ ಅಥವಾ ಟಿಕೆಟ್ ರೈಸ್ ಮಾಡಿ ಅಂತ ಹೇಳ್ಬಾರ್ದು. ಒಂದೇ ಕಾಲಲ್ಲಿ ಅವ್ರಿಗೆ ಏನೇನು ಇಶ್ಯೂ ಇದೆ ಎಲ್ಲದಕ್ಕೂ ಸೊಲ್ಯೂಷನ್ ಕೊಡಬೇಕು. ಸೊ ಇದರಿಂದ ಕಸ್ಟಮರ್ಸ್ ಹ್ಯಾಪಿ ಆಗ್ತಾರೆ ಅಂತ ಹೇಳ್ತವ್ರೆ. Be the voice of customer for internal team and go through the extra mile and delegate a customer so that they return the prefer our brand over the competition. Working with a cross functional team, ಅಂದರೆ ಅದೇ ಅವ್ರ ಜೊತೆ ಒಂದು ಒಂದು ಕಾಲ್ ಮಾಡಿದ್ರೆ ಏನೇನು ಸೊಲ್ಯೂಷನ್, ಏನೇನು ಇಶ್ಯೂ ಅಂತೆಲ್ಲ ತಿಳ್ಕೊಂಡು, ಸೊ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡ್ರೆ ಕಾಂಪಿಟೇಟರ್ಸ್ಗಿಂತ ಇವ್ರನ್ನ ಬೇಗ ಪ್ರಿಫರ್ ಮಾಡ್ತಾರೆ ಇವ್ರ ಬ್ರ್ಯಾಂಡ್ನ ಅಂತ ಹೇಳ್ತವ್ರೆ. Hand handle all our ticket and provide resolutions to queries regarding editing, translation and public support requirement, escalate. ಅಂದರೆ ಅಪ್ರೋ ಟಿಕೆಟ್ ಮೂಲಕ ಬಂದಿರುತ್ತೆ ಅಂದ್ಕೊಳ್ಳಿ ಇಶ್ಯೂ, ಅವಾಗ ನಾವು ಅಪ್ರೋಪ್ರಿಯೇಟ್ ಸೊಲ್ಯೂಷನ್ ಕೊಡಬೇಕು. ಅಕಸ್ಮಾತ್ ನಮ್ಗೆ ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ಟೀಮ್ ಮೆಂಬರ್ ಜೊತೆ ಎಸ್ಕಲೇಟ್ ಮಾಡಬೇಕು ಅಂತ ಹೇಳ್ತವ್ರೆ.
ಕ್ವಾಲಿಫಿಕೇಷನ್ ಏನು ಬೇಕು ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಅಂದರೆ excellent written and spoken communication skill. ಯಾವುದು ಅಂದರೆ English mandatory and other language are welcome. ಅಂದರೆ ಇಂಗ್ಲೀಷ್ ಮ್ಯಾಂಡೇಟರಿ ಇರಬೇಕು, ಬೇರೆ ಅದರ್ ರೀಜನಲ್ ಲ್ಯಾಂಗ್ವೇಜ್ ಗೊತ್ತಿದ್ರೆ ಓಕೆ ಅಂತ ಹೇಳೋರೆ. ಆಮೇಲೆ zero to two year of work experience, ಅಂದರೆ ಫ್ರೆಷರ್ಸ್ ಮತ್ತು two up to two year experience ಇರೋರು ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಮತ್ತು ಸರ್ವಿಸ್ ಓರಿಯೆಂಟೆಡ್ ಅನ್ಬೇ ಅಂತ ಮೈಂಡ್ಸೆಟ್ ಇರಬೇಕು. ಕಸ್ಟಮರ್ ಫಸ್ಟ್ ಮೈಂಡ್ಸೆಟ್ ಇರೋರಿಗೆ ಪ್ರಿಫರ್ ಮಾಡ್ತಿದ್ದಾರೆ. ಮತ್ತು ಸ್ಪಿರಿಟ್, ಯಾವಾಗಲೂ ಸ್ಪಿರಿಟ್ ಆಗಿರಬೇಕು ಮತ್ತು ಎಂಜಾಯ್ ಮಾಡಬೇಕು. ನಾವು ಏನು ವರ್ಕ್ ಮಾಡ್ತಾಯಿದ್ದೀವಿ ಅದನ್ನ ಯಪ್ಪ ಮಾಡಬೇಕಲ್ಲ ಅಂತ ಮಾಡಬಾರ್ದು, ಎಂಜಾಯ್ ಮೈಂಡ್ಸೆಟ್ ಇರಬೇಕು. ಮತ್ತು ಕೊಲ್ಯಾಬ್ರೇಷನ್ ಇರಬೇಕು ಟೀಮ್ ಜೊತೆ. ಮತ್ತು ಎಕ್ಷನ್ ಯಾವ ಎಕ್ಸಲೆಂಟ್ ಇಂಟರ್ಪರ್ಸ್ನಲ್ ಮ ಸ್ಕಿಲ್ಸ್ ಇರಬೇಕು. ಮತ್ತು ಅಷ್ಟೇ, ವರ್ಕ್ ಅಂಡರ್ ಪ್ರೆಷರಲ್ಲಿ ವರ್ಕ್ ಮಾಡಬೇಕು. Flexible, can maintain positive attitude even though gets, ಅಂದರೆ ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು. ಅಂದರೆ ಬೇಜಾರಾಗಬಾರ್ದು. ಇವನ್ ವರ್ಕ್ ಸ್ವಲ್ಪ ಒಂದೊಂದು ದಿನ ಜಾಸ್ತಿ ಆಗುತ್ತೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ಒಳ್ಳೆ ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಎಜುಕೇಷನ್ ಏನು ಮೆನ್ಷನ್ ಮಾಡಿಲ್ಲ. ಸೊ ಟೆಂತ್ ಪಾಸ್ ಆಗಿರೋರು ಅಪ್ಲೈ ಮಾಡ್ಬೋದು ಇಲ್ಲಿ. ನೋಡೋಣ ಅಡಿಷ್ನಲ್ ಇನ್ಫಾರ್ಮೇಷನ್ ಈ ಕಂಪ್ನಿ ಬಗ್ಗೆ. ಅವಾರ್ಡ್ ಎಲ್ಲ ತೊಗೊಂಡಿದೆ ಅಂತೆ, ತುಂಬ ಅವಾರ್ಡ್ಗಳನ್ನ. ಮತ್ತೇನು recognise employer of the future two years in the row ಅಂತ ಟ್ವೆಂಟಿ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲೂ. ಇಷ್ಟೇ ಕಂಪ್ನಿ ಬಗ್ಗೆ ಕೊಟ್ಟಿರೋದು. ಸೊ ಇವಾಗ ನಾವು ಅಪ್ಲೈ ಮಾಡೋಣ ಜಾಬ್ಗೆ, ನೋಡೋಣ ಹೆಂಗೆ ಅಪ್ಲೈ ಮಾಡೋದು ಅಂತ. ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ ಕೊಡೋಣ. ಇಲ್ಲಿ ಎಂಟರ್ your email ಅಂತ ಕೊಡ್ ಕೇಳ್ತಿದೆ. ನಮ್ಮದು ಇಮೇಲ್ ಹಾಕ್ಬಿಟ್ಟು ಇಲ್ಲಿ I accept ಕೊಟ್ಬಿಟ್ಟು ನೆಕ್ಸ್ಟ್ ಪ್ರೊಸೀಡ್ ಮಾಡಬೇಕು. ನೆಕ್ಸ್ಟು ನೆಕ್ಸ್ಟ್ ಕೊಟ್ಟಾದಮೇಲೆ ಇಲ್ಲಿ ಈ ಥರ ಬರುತ್ತೆ ನಮ್ಮದು. ಇಲ್ಲಿ ನಮ್ಮದು ಏನು ರೆಸ್ಯೂಮಿನ ಅಪ್ಲೋಡ್ ಮಾಡಬೇಕು, ಮತ್ತು ನಮ್ಮದು ಇಮೇಲ್ ಅಡ್ರೆಸ್ಸು, ಅದು ಪಾಸ್ವರ್ಡು, ಮತ್ತು ನ್ಯೂ ಪಾಸ್ವರ್ಡು ಕ್ರಿಯೇಟ್ ಮಾಡಬೇಕು. ಮತ್ತು ನಮ್ಮದು ಫಸ್ಟ್ ನೇಮು, ಲಾಸ್ಟ್ ನೇಮು, ನಮ್ಮದು ಇಮೇಲ್ ಅಡ್ರೆಸ್ ಕೊಡಬೇಕು, ಮತ್ತು ಫೋನ್ ನಂಬರ್ ಹಾಕಬೇಕು. ನಾವು ಯಾವ ಕಂಟ್ರೀಲಿದ್ದೀವಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಸ್ಟೇಟ್ ಯಾವುದು ಅಂತ ಹಾಕ್ಕೊಳ್ಳಿ. If you are from India, select your city, else choose other ಅಂತೆ. ನಾವು ಯಾವ ಇಂಡ್ಯಾದಲ್ಲಿದ್ದರೆ ನಮ್ಮದು ಯಾವ ಸಿಟೀಲಿದ್ದೀವಿ ಅಟ್ ಪ್ರೆಸೆಂಟು ಚೂಸ್ ಮಾಡ್ಕೊಳ್ಳಿ. ಮತ್ತು ನ್ಯಾಷ್ನ್ಯಾಲಿಟಿ ಯಾವುದು ಅಂತ ಮಾಡ್ಕೊಳ್ಳಿ. ಹೈಯೆಸ್ಟ್ ಡಿಗ್ರಿ ಯಾವುದು ಅಂದರೆ ಬ್ಯಾಚುಲರ್ಸು, ಮಾಸ್ಟರ್ಸು ಯಾವುದು ಅಂತ ಮಾಡಿಕೊಂಡು ನೆಕ್ಸ್ಟು ಫೀಲ್ಡ್ ಆಫ್ ಸ್ಪೆಷಲೈಸೇಷನ್ ಕೊಡಬೇಕು. ಅಂದರೆ ಯಾವುದ್ರಲ್ಲಿ ಕಂಪ್ಲೀಟ್ ಮಾಡಿದ್ದೀರಾ ಅಂತ ಕೊಟ್ಟು ಸಬ್ಮಿಟ್ ಕೊಡೋಣ, ನೋಡೋಣ. ಸೊ ಸಬ್ಮಿಟ್ ಪ್ರೊಫೈಲ್ ಕೆ ಕೊಟ್ಟಾದಮೇಲೆ ಈ ಥರ ಕ್ಯಾಂಡಿಡೇಟ್ ಕ್ವಶನ್ಸ್ ಅಂತ ಕೇಳ್ತಿದ್ದಾರೆ. Which type of associate would you prefer ಅಂತ ಕೇಳ್ ಅಸೋಸಿಯೇಷನು. ಸೊ ನಾನು ಇಲ್ಲಿ ಫುಲ್ ಟೈಮ್ ಎಂಪ್ಲಾಯ್ಮೆಂಟ್ ನೋಡ್ತಾ ಇದ್ದೀನಿ ಅಂತ ಹಾಕಿ. How soon you can join if you shortlisted? ಎಷ್ಟು ಬೇಗ ಜಾಯ್ನ್ ಆಗ್ತೀವಿ ಅಕಸ್ಮಾತ್ ಈ ಕಂಪ್ನಿಗೆ ಜಾಯ್ನ್ ಅಂದರೆ ಸೆಲೆಕ್ಟ್ ಆದರೆ ಅಂತ ಕೇಳ್ತಿದ್ದಾರೆ. ಸೊ ಇಮಿಡಿಯೇಟ್ಲಿ ಅವೈಲೇಬಲ್ ಅಂತ ಹಾಕ್ಕೊಳ್ಳಿ. Is your notice period negotiable? ಅಂದರೆ ಆಲ್ರೆಡಿ ವರ್ಕ್ ಮಾಡ್ತಿರೋರಿಗೆ ಇದು, ಫ್ರೆಷರ್ಸ್ಗೆ ಏನು ಅಪ್ಲಿಕೇಬಲ್ ಆಗಲ್ಲ. ಎಸ್ ಅಂತ ಹಾಕ್ಕೊಳ್ಳಿ.
Choose the functional area that corresponded to your most recent job. If you are fresh graduate, choose area of specialization of your degree. ಅಂದರೆ ನಾವು ಎಕ್ಸ್ಪೀರಿಯನ್ಸ್ ಆಗಿದೆ ನಮ್ಮದು ಯಾವ, ಅಂದರೆ ಯಾವ ಟೆಕ್ನಾಲಜಿ ಮೇಲೆ ವರ್ಕ್ ಮಾಡ್ತಾಯಿದ್ದೀವಿ ಅಂತ ಕೇಳಿದ್ದಾರೆ. ಫ್ರೆಷರ್ಸ್ ಆಗಿದ್ದರೆ ನಮ್ಮ ಇಷ್ಟ, ಅಂದರೆ ಯಾವುದು ರೀಸೆಂಟ್ ಡಿಗ್ರಿ ಅದ್ರ ಮೇಲೆ ಹಾಕೋಬೇಕು. ಇಲ್ಲಿ ಫೈನಾನ್ಸ್, ಇಂಜಿನಿಯರಿಂಗು, ನಿಮ್ದು ಯಾವುದೊಂದು ಹಾಕ್ಕೊಳ್ಳಿ. ನಾನು ಇಂಜಿನಿಯರಿಂಗು ಇಂಜಿನಿಯರಿಂಗ್ ಹಾಕೋತೀನಿ. ಮತ್ತು if you have relationship with someone currently, ಅಂದರೆ ಆಲ್ರೆಡಿ ಯಾರು ಕ್ಯಾಟ್ಕಸಲ್ಲಿ ನಿಮ್ಗೆ ಗೊತ್ತಿರೋರು ವರ್ಕ್ ಮಾಡ್ತಿದ್ರೆ ಅವ್ರದ್ದು ಸ್ಪೆಸಿಫೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಗೊತ್ತಿದ್ರೆ ಹಾಕಿ, ಇಲ್ಲಾಂದರೆ not applicable ಅಂತ ಹಾಕ್ಕೊಳ್ಳಿ. Please provide a full name of Cactus employee selected, not applicable. ಅಂದರೆ not applicable ಅಂತ ಹಾಕಿದರೆ ಎನ್ ಎ ಅಂತ ಹಾಕಬೇಕು, ನಮಗೆ ಗೊತ್ತಿಲ್ಲ ಯಾರೂ ಅಂತ. Are you currently resident of Mumbai ಅಂತ ಕೇಳ್ತಿದ್ದಾರೆ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ನೋ ಇದ್ದರೆ ನೋ ಹಾಕೊಳ್ಳಿ. ನೋ ಹಾಕೋತೀನಿ, ನಾನು ಮುಂಬೈಯಲ್ಲಿಲ್ಲ. ನೆಕ್ಸ್ಟ್ ಸಬ್ಮಿಟ್ ಕೊಡೋದಾ? ನೆಕ್ಸ್ಟ್ ಇಲ್ಲಿ ಕೇಳ್ತಾರೆ, do you have experience in required domain ಅಂತ ಕೇಳ್ತಿದ್ದಾರೆ. No no I don't meet the criteria for experience in the required domain. Yes, I meet the, ಅಂದರೆ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹಾಕೊಳ್ಳೋಣ. ಇದು ಫ್ರೆಷರ್ಸ್ ಅವ್ರಿಗೂ ಹೈಯರ್ ಮಾಡ್ತಿದ್ದಾರೆ, ಸೊ ಹಾಕೋಬೋದು ಆ ಥರ. How many year of experience do have in required domain ಅಂತ ಕೇಳ್ತಿದ್ದಾರೆ. ಲೆಸ್ ದ್ಯಾನ್ ಒನ್ ಇಯರ್ ಅಂತಲೇ ಹಾಕಿ, ಇದು ಫ್ರೆಷರ್ಸ್ ಆಗಿರೋದ್ರಿಂದ. Please provide detail of your current or most recent annual compensation in I R. ಅಂದರೆ ನಮ್ಮದು ರೀಸೆಂಟು ಎಷ್ಟು ಸ್ಯಾಲ್ರಿ ಇದೆ ಅಂತ ಕೇಳ್ತಿದ್ದಾರೆ. ಝೀರೋ ಅಂತ ಹಾಕ್ಕೊಳ್ಳೋಣ. What is your range in I R align with your current or last drawn? ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಆ ಸ್ಯಾಲ್ರಿನ ಅಂತ ಕೇಳ್ತಿದ್ದಾರೆ. ನಾನು ಝೀರೋ ಟು ಫಿಫ್ಟಿ ಅಂತಲೇ ಹಾಕೋತೀನಿ. What is your notice period ಅಂತ ಕೇಳ್ತಿದ್ದಾರೆ. ಝೀರೋನೇ ಹಾಕ್ಕೊಳ್ಳೋಣ, ಫ್ರೆಷರ್ ಆಗಿದ್ದರೆ. ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನಿಮಗೆ ಎಷ್ಟು ನೋಟಿಸ್ ಪೀರಿಯಡ್ ಇದ್ದರೆ ಹಾಕ್ಕೊಳ್ಳಿ. This role require work on weekend. We have five day work week, so you holiday off will on week days. Are you comfortable ಅಂತ ಕೇಳ್ತಿದ್ದಾರೆ. ಅಂದರೆ ವೀಕೆಂಡ್ಸಲ್ಲೂ ವರ್ಕ್ ಮಾಡಬೇಕು, ಅದ್ರ ಬದಲು ಬೇರೆ ದಿನ ಆಫ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಕಂಫರ್ಟೇಬಲ್ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳೋಣ. ಮತ್ತು ಇದು ರೊಟೇಷ್ನಲ್ ಶಿಫ್ಟ್, ನೈಟ್ ಶಿಫ್ಟಲ್ಲೆಲ್ಲ ವರ್ಕ್ ಮಾಡಬೇಕು, ಅದಕ್ಕೂ ಕಂಫರ್ಟೇಬಲ್ ಅಂತ ಕೇಳ್ತಿದ್ದಾರೆ. I am comfortable working in any shift ಅಂತ ಹಾಕಿ ನೆಕ್ಸ್ಟು ಸಬ್ಮಿಟ್ ಕೊಡೋಣ. ಸಬ್ಮಿಟ್ ಕೊಟ್ಟಾದಮೇಲೆ thank you for your application, our hiring team is currently reviewing all application and you will be notified over the email ಅಂತ ಹೇಳಿದ್ದಾರೆ. ಸೊ ಈ ಮೇಲ್ ಬಂದಿರುತ್ತೆ, ಮೇಲ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಎಲ್ರೂ. ಅಪ್ಲೈ ಮಾಡಾದಮೇಲೆ ಲಿಂಕ್ ಮೇಲ್ ಬಂದಿರುತ್ತೆ ಅವ್ರ ಕಡೆಯಿಂದ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ನನ್ನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಎಲ್ಲರೂ ಅಪ್ಲೈ ಮಾಡಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಮತ್ತು ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಅಂತ. ಇಲ್ಲಿ ಎಲಿಜಿಬಿಲಿಟಿ ಏನೂ ಕೇಳೇ ಇಲ್ಲ ಆ್ಯಕ್ಚುಲಿ. ಸೊ ಫ್ರೆಷರು ಮತ್ತು up to two years apply ಮಾಡ್ಬೋದು. ಇಂಗ್ಲೀಷ್ ಕಮ್ಯುನಿಕೇಷನ್ ಬಿಟ್ಟು ಇನ್ನೇನು ಕೇಳಿಲ್ಲ. ಎಲ್ಲರೂ ಅಪ್ಲೈ ಮಾಡಿ ನೋಡೋಣ.
ಜಾಬ್ ಸಿಕ್ಕಿದ್ರು ಸಿಗ್ಬೋದು ಇದ್ರ ಕಡೆಯಿಂದ, ಕಮ್ಯುನಿಕೇಷನ್ ಚೆನ್ನಾಗಿದ್ದರೆ. ಹಂಗೆ keep watching my videos. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, take care.